ಇನ್ಕ್ವೈರಿ ಆಫೀಸ್ ಅಲ್ಲಿ ಮಲಗಿಸಿದ್ರಂತೆ ಬಿಳಿ ಬಟ್ಟೆ ಹಾಕಿ. ಈಗ ನೋಡಿದ್ರೆ ಅಲ್ಲಿ ಇಲ್ಲ, ಅದು ಮಂಗಮಯ ಆಗಿದೆ. ಜೈನ್ ಧರ್ಮಸ್ಥಳಕ್ಕಿದ್ದಾರೆ, ಜೈನ್ ಧರ್ಮಸ್ಥಳಕ್ಕಿದ್ದಾರೆ, ಜೈನ್ ಧರ್ಮಸ್ಥಳಕ್ಕಿದ್ದಾರೆ. ನಾವು ಧರ್ಮಸ್ಥಳದಲ್ಲಿ ಒಂದಾದರೂ ಜೈನ ಸಮುದಾಯದ ಹೆಣ್ಣು ಮಕ್ಕಳಿಂದ ಅತ್ಯಾಚಾರ ಆಗಿದ್ದು ಒಂದು ಉದಾಹರಣೆ ತೋರಿಸಿ.
ಎ ಟಿ ಎಂ ನಡೆದಾಡೋದು, ಆದ್ರೆ ಅವ್ರು ನಡೆದಾಡುವ ಎ ಟಿ ಎಂ ಈಗ ಅವರು.
ಧರ್ಮಸ್ಥಳದಲ್ಲಿ ಮಾತ್ರ ನೋಡಿ.
ಹಾ, ನಡೆದಾಡುವ ಎ ಟಿ ಎಂ ಅವರು. ಫೋಟೋ ನಾವು ಹಾಕ್ತೇವೆ, ನಾವು ಹಾಕ್ತೇವೆ, ಗಲಾಟೆ ಆಗುತ್ತೆ ಅವಾಗ.
ನಾವು ಹಾಕ್ತೇವೆ, ನಾವು ಹಾಕ್ತೇವೆ, ನಾವು ಹಾಕ್ತೇವೆ ಫೋಟೋ, ಗಲ್ಲಿ ಗಲ್ಲಿಯಲ್ಲಿ ಹಾಕ್ತೇವೆ.
ಅದಕ್ಕೆ ನೇರ ನೀಲಿ ಶಾಲು ಅಂತ ಹೇಳಿದ್ರೆ ಜೈ ಭೀಮ್ ಅನ್ನೋದು ಒಂದು ಸ್ವಾಭಿಮಾನದ ಪ್ರತೀಕ. ಅದು ದುಡ್ಡನ್ನ ಸರ್ ನಾವು ಸಾಕ್ಸಂಗಿಲ್ಲ. ಇವರು ವಾರ ವಾರ ಬಟ್ ದುಡ್ಡನ್ನ ಕ್ಯಾಶೇ ತಗೊಂಡು ಹೋಗ್ತಾ ಇದಾರಲ್ಲ, ಅವ್ರನ್ನ ಯಾಕೆ ಬಿಡ್ತಾ ಇದ್ರಿ ನೀವು?
ಇನ್ನೊಂದು ನೋಡಿ, ಈಗ ಅಂಬೇಡ್ಕರ್ಗೆ ಈ ದೇಶದ ಕಾನೂನಿನಲ್ಲೇ ಒಂದು ಸಂವಿಧಾನ ಶಿಲ್ಪಿ ಅಂತ ಹೇಳಿದೆ.
ಶಿಲ್ಪಿ
ಈಗ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟವರು ಅಂತ ಹೇಳಿ ನಾವು ಎಲ್ಲ ತಿಳ್ಕೊಂಡವರು ಇರುವಂಥದ್ದು. ಎಲ್ಲಿ ಸುಪ್ರೀಂ ಕೋರ್ಟಿಗೆ ಹೋದ್ರೆ, ಹೈಕೋರ್ಟಿಗೆ ಹೋದ್ರೆ ಅಲ್ಲಿ ನಮ್ಮ ನ್ಯಾಯದೇವತೆಗಳಂತ ಜಡ್ಜಿಗಳ ಹಿಂದ್ಗಡೆ ಇರುವುದೇ ಗಾಂಧೀಜಿಯವರ ಫೋಟೋ ಇರುವಂಥದ್ದು. ಧರ್ಮಸ್ಥಳದಲ್ಲಿ ಮೂರು ಮೂರು ಕಡೆಯಲ್ಲಿತ್ತು. ಇವು ಒಂದು ಕಡೆಯಲ್ಲಿ ಆದ್ರೂ ಒಂದು ಆ ಮೂರ್ತಿಗಳನ್ನು, ಸ್ಟ್ಯಾಚ್ಯೂವನ್ನು ತೋರಿಸ್ಲಿ, ಒಂದಾದ್ರೂ ಒಂದು ಕಡೆಯಲ್ಲಿ ಎಲ್ಲ ಕಿತ್ತು ಬಿಸಾಡಿದ್ದಾರೆ.
ಕಿತ್ತಾಕಿದ್ದಾರೆ ಗಾಂಧೀಜಿ ಇದು ಕಿತ್ತಾಕಿದ್ದಾರೆ.
ಮಹಾತ್ಮ ಗಾಂಧೀಜಿಯವರದೇ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಮಹಾತ್ಮ ಗಾಂಧೀಜಿಯವರ ಪುತ್ತಲಿಗಳೇ ಇಲ್ಲ, ನಾಶ ಮಾಡಿಬಿಟ್ಟಿದ್ದಾರೆ. ಮೂರು ಮೂರು ಕಡೆಯಲ್ಲಿ. ಗಾಂಧಿ ಪಾರ್ಕ್ ಅಂತ ಇತ್ತು, ಸಾಧಾರಣ ಒಂದು ಐದು ಆರು ಅಡಿ ಎತ್ತರದ ಮೂರ್ತಿ ಇತ್ತು. ಅದನ್ನು ಎಷ್ಟೋ ತಿಂಗಳು ಎನ್ಕ್ encounter office encounter office enquiry office, ನನಗೆ ಎನ್ಕೌಂಟರ್ ಅಂತ ಬರ್ತದೆ ಅವರು, ಅಂದ್ರೆ ಅಷ್ಟು ಪಾಪಿಗಳವರೆಲ್ಲ. ಇನ್ಕ್ವೈರಿ ಆಫೀಸ್ ಅಲ್ಲಿ ಮಲಗಿಸಿದ್ರಂತೆ ಬಿಳಿ ಬಟ್ಟೆ ಹಾಕಿ. ಈಗ ನೋಡಿದ್ರೆ ಅಲ್ಲಿ ಇಲ್ಲ, ಅದು ಮಂಗಮಯ ಆಗಿದೆ. ಮೂರು ಕಡೆಯಲ್ಲಿತ್ತು ಧರ್ಮಸ್ಥಳದ ಗ್ರಾಮದ ಒಳಗಡೆ ಮೂರು ಕಡೆಯಲ್ಲಿ ಗಾಂಧೀಜಿ, ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಗಳು ನಾಶ.
ಮಾತನಾಡುವ ಗಾಂಧೀಜಿ ಇದಾರಲ್ಲ ಈಗ.
ಯಾರಾದ್ರೂ ಮಾತಾಡ್ತಾರಂತ ಹೇಳುವಂಥದ್ದು. ಬಾಕಿ ಅವರಾದ್ರೆ ಬೆಂಕಿ ಬೆಂಕಿ ಬೀಳ್ತಿತ್ತು ಈ ದೇಶದಲ್ಲಿ. ಯಾರು ಸ್ವಾಮಿ ಇವರು? ಇಷ್ಟು ದೊಡ್ಡ ಜನ ಯಾರು? ಇಷ್ಟು ಪ್ರಭಾವಿ ಯಾರು ಅವ? ಆ ಕಾಮುಕ ಯಾರು ಅಂತ ಆಗ್ಬೇಕಲ್ಲ ನಮ್ಗೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಹಾಮಸ್ತಕಾಭಿಷೇಕ ಆಯ್ತು. ಹಿಂದೂ ಹಿಂದೂ ಅಂತ ಹೇಳಿ ನಾವು ಬಾಯಿ ಬಡ್ಕೊಳ್ತೇವಲ್ಲ, ರಾಮ ಜನ್ಮ ಭೂಮಿ, ರಾಮ ಜನ್ಮ ಭೂಮಿ, ರಾಮ ಜನ್ಮ ಭೂಮಿ ಅಂತ ಹೇಳುವ ಪಾಪಿಗಳಿದ್ದಾರಲ್ಲ ಇವರೆಲ್ಲ. ಇವ್ರು ಯೋಚನೆ ಮಾಡಬೇಕು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಹಾಮಸ್ತಕಾಭಿಷೇಕ ಆಯಿತು ಧರ್ಮಸ್ಥಳದಲ್ಲಿ. ಎಲ್ಲಾ ಲಾಡ್ಜ್ಗಳಲ್ಲಿ ಇದ್ದಂತ ಮಂಜುನಾಥನ ಫೋಟೋ ಕೊಂಡೋಗಿ ಬಿಸಾಡಿದ್ರು.
ಮಾತನಾಡುವ ಮಂಜುನಾಥನ ಫೋಟೋ ಮಾತ್ರ ಇದ್ದದ್ದು. ಸನಾತನ ಹಿಂದೂ ಧರ್ಮದ ದೇವರು ಮಾತನಾಡುವ ಮಂಜುನಾಥ ಸ್ವಾಮಿ ಅವ್ರದ್ದು ಫೋಟೋ ಎಲ್ಲ ಕೊಂಡೋಗಿ ಒಂದು ರೂಮಲ್ಲಿ ಹಾಕಿ ಬೀಗ ಹಾಕಿ ಬಿಟ್ರು. ಯಾಕೆ? ಯಾರಿಗೂ ಗೊತ್ತಾಗ್ಬಾರ್ದು ಇದು ಹಿಂದೂಗಳ ದೇವಸ್ಥಾನ. ಎಲ್ಲೆಲ್ಲಿಂದ ಬರುವವರು ರಿಕ್ಷಾದಾರ ಹತ್ರ ಪ್ರಶ್ನೆ ಮಾಡೋದು, ಜೈನ್ ಧರ್ಮಸ್ಥಳಕ್ಕಿದ್ದಾರೆ, ಜೈನ್ ಧರ್ಮಸ್ಥಳಕ್ಕಿದ್ದಾರೆ, ಜೈನ್ ಧರ್ಮಸ್ಥಳಕ್ಕಿದ್ದಾರೆ. ನಾವು ಜೈನರನ್ನು ಟೀಕೆ ಮಾಡುವಂಥದ್ದಲ್ಲ. ನಾವು ಇಷ್ಟ ತನಕ ನಮ್ಮ ಒಂದು ಅಂಗಗಳು ಅಂತ ಹೇಳಿ ನಾವು ಇಷ್ಟ ತನಕ ನಡ್ಕೊಂಡಿದ್ದವರು ಇವತ್ತು ಜಾತಿ ಜಾತಿ ಹೊಡಿಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಪ್ರಶ್ನೆಯನ್ನು ಮಾಡ್ತಾ ಇದ್ದೇನೆ ನಾನು. ನಾನು ಒಬ್ಬ ಪ್ರಕಾರ ಹಿಂದುವಾದಿ ಆಗಿದ್ರಿಂದ ಈ ಪ್ರಶ್ನೆಯನ್ನು ಮಾಡ್ತಾ ಇದ್ದೇನೆ. ಎರಡ್ ಸಾವಿರದ ಹತ್ತೊಂಬತ್ತರ ಮಸ್ತಕಾಭಿಷೇಕದಲ್ಲಿ ಆದಂತಹ ಘಟನೆ, ಎಲ್ಲ ಧರ್ಮಸ್ಥಳದಲ್ಲಿದ್ದ ಎಲ್ಲ ಲಾಡ್ಜ್ಗಳಲ್ಲಿ ಏನು ಮಂಜುನಾಥ ಸ್ವಾಮಿಯ ಫೋಟೋಗಳಿದ್ದ ಎಲ್ಲಾ ಫೋಟೋವನ್ನು ಒಂದೇ ರೂಮಲ್ಲಿ ಕೊಂಡೋಗಿ ಬಿಸಾಡಿದ್ದಾರೆ. ಯಾಕಿಲ್ಲ? ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ? ಜೈನ ದೇಶವಾ ಹಿಂದೂ ರಾಷ್ಟ್ರವನ್ನು? ಇಡೀ ಜಗತ್ತಲ್ಲಿ ನಾವು ಹಿಂದೂಗಳು ತಿಳ್ಕೊಂಡದ್ದು ಒಂದೇ ಒಂದು ದೇಶ ಇರುವುದು ನೇಪಾಳ ಇತ್ತು. ಅದರಿಂದ ಎಂಬತ್ತು ನಾಲ್ಕು ಪರ್ಸೆಂಟ್ ಹಿಂದೂಗಳು ನಾವು ಈ ದೇಶದಲ್ಲಿ ಇದ್ದೇವೆ, ಈ ದೇಶದಲ್ಲಿ ನಾವೇ ಬಹುಸಂಖ್ಯಾತರು, ನಮ್ಮ ದೇಶ ಇದು ಹಿಂದೂಗಳ ರಾಷ್ಟ್ರ ಅಂತ ಹೇಳ್ಕೊಂಡಿದ್ದವರು. ಆದ್ರೆ ಇವತ್ತೇನಾಗ್ತಾ ಇದೆ? ಜನರ ಕಣ್ಣಿಗೆ ಇದು ದೊಡ್ಡ ಪಿತೂರಿ, ದೊಡ್ಡ ಷಡ್ಯಂತ್ರ ಇದು. ಇವತ್ತು ನಿಲ್ಸ್ಬೇಕು. ಇವತ್ತು ಹಿಂದೂ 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 ಅನ್ನುವಂತ ಈ ಪಂಗನಾಮ ಹಾಕುವಂತ ಪಾಪಿಗಳಿದ್ದಾರಲ್ಲ ರಾಮನ ಹೆಸರಲ್ಲಿ, ನಿಲ್ಬೇಕು, ನಿಲ್ಬೇಕಿದು. ಇದು ನಮ್ಮ ಸನಾತನ ಹಿಂದೂ ಧರ್ಮದ ಆಶೆ ಇರುವಂಥದ್ದು. ಇಲ್ಲಾದ್ರೆ ನಿಮ್ಗೆ ಮಂಜುನಾಥನ ಅಣ್ಣಪ್ಪನ ಶಾಪ ನಿಮ್ಗೆ ಹಾಳಾಗಿ ಹೋಗ್ತೀರಿ. ನಾನು ಅದನ್ನೇ ಹೇಳುವಂಥದ್ದು. ಮುಕ್ಕೋಟಿ ಧರ್ಮ ದೇವತೆಗಳ ದೈವ ದೇವರುಗಳ ಶಾಪ ನಿಮ್ಗೆ ಉಳಿಯುವುದಿಲ್ಲ ನೀವು ಈ ಮಣ್ಣಲ್ಲಿ. ನಾವು ಈ ಮಣ್ಣಿಗೆ ಅಷ್ಟು ಪ್ರಾಧಾನ್ಯತೆ ಕೊಡ್ತೇವೆ ಭಾರತಾಂಬೆಗೆ. ನಾವು ನಮ್ಮ ಅಂತ ಪ್ರಕಾರ ಹಿಂದುತ್ವ ನಮ್ದು. ಇಲ್ಲಿ ಎಲ್ರಿಗೂ ಬದುಕಲಿಕ್ಕೆ ಅವಕಾಶ ಇದೆ. ಬದುಕಿ ನೀವು ಹೇಗೆ ಸನಾತನ ಹಿಂದೂ ಧರ್ಮದ ಪ್ರತೀಕವಾಗಿ ಬದುಕಿ. ಹೀಗೆ ನಟೋರಿಯಸ್ ಆಗಿ ಅತ್ಯಾಚಾರ ಮಾಡಿಕೊಂಡು ಯಾರ್ಯಾರ ಹೆಣ್ಮಕ್ಳನ್ನು, ಯಾಕೆ ನಿಮ್ಮ ಜಾತಿಗಳಲ್ಲಿ ಹೆಣ್ಮಕ್ಳಿಲ್ವಾ? ಧರ್ಮಸ್ಥಳದಲ್ಲಿ ಒಂದಾದರೂ ಜೈನ ಸಮುದಾಯದ ಹೆಣ್ಣು ಮಕ್ಕಳಿದ ಅತ್ಯಾಚಾರ ಆಗಿದ್ದು ಒಂದು ಉದಾಹರಣೆ ತೋರಿಸಿ, ಒಂದು ದಾಖಲೆ ತೋರಿಸಿ.
ಇಲ್ಲ,
ಸಾಯಲು ಇಲ್ಲ, ಸೈತ್ ಸತ್ತಲ್ಲ.
ಎಲ್ಲ ಮಾಡ್ಲೂಬಾರ್ದು.
ಸಾಯಲು ಇಲ್ಲ. ಆದ್ರೆ ಸತ್ತವನು ಒಬ್ಬ ಇದ್ದಾನೆ. ಅದರಲ್ಲಿ ಕೂಡ ಸೌಜನ್ಯಳ ರೇಪ್ ಅಂಡ್ ಮರ್ಡರ್ ಅಲ್ಲಿ ಒಬ್ಬ ಪ್ರಶಾಂತ ಅನ್ನುವಂತ ಒಬ್ಬ ಜೈನ ಹುಡುಗ ಆ ಹುಡುಗಿಯನ್ನು ಕೊಂಡೋಗಿ ಎಂದು ರೂಮಿಗೆ ಕೊಂಡೋಗುವಾಗ ನೋಡಿದ್ದಾನೆ. ಅವನು ಹೇಳಿದ್ದಾನೆ, ನಮ್ಮ ಜೈನ ಧರ್ಮದಲ್ಲಿ ಇಂಥ ಪ್ರಕ್ರಿಯೆ ನಡಿಬಾರ್ದು, ನಾನು ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೇನೆ. ಮೂರೇ ದಿವಸದಲ್ಲಿ ಕೊಲೆ ಆಗಿದೆ ಒಂದು. ಇದೇ ಉಪ್ಪಿನ ಅಂಗಡಿಯ ಪ್ರಶಾಂತ್ ಅನ್ನುವ ಪ್ರಶಾಂತ್ ಜೈನ್ ಅನ್ನುವಂತ ಒಬ್ಬ ಹುಡುಗ
ರಿಸಾರ್ಟಲ್ಲಿ
ನಿಡ್ಲೆಯ ರೆಸಾರ್ಟ್ ಅಲ್ಲಿ ನೋಡಿದವನವನು, ಕಣ್ಣಾರೆ ನೋಡಿದವನವನು. ಕೊಲೆ ಮಾಡಿ ಮೂರೇ ದಿವಸದಲ್ಲಿ ಕೊಲೆ ಮಾಡಿದ್ದಾರೆ ಅವನನ್ನು.
ನಾವು ಇಡೀ ಜೈನ ಸಮುದಾಯವನ್ನು ನಾವು ದೂಷಣೆ ಮಾಡ್ಲಿಕ್ಕೆ ಹೋಗುವುದಿಲ್ಲ. ನಾವು ಹಿಂದೂಗಳೇ ಅಂತ ಹೇಳಿ ಇವತ್ತು ಬದುಕ್ತಾರೆ. ನನ್ನ ಮನೆಯಲ್ಲಿ ಕೂಡ ಜ್ವಾಲಾಮಾಲಿನಿಯನ್ನು ಆಚರಣೆ ಮಾಡ್ತೇನೆ ನಾನು. ನನ್ನ ಮನೆಯಲ್ಲಿ ಕೂಡ ಜ್ವಾಲಾಮಾಲಿನಿ ಇದೆ, ನಾನು ಪೂಜೆ ಮಾಡ್ತೇನೆ, ನಿತ್ಯ ಪೂಜೆ ಮಾಡ್ತೇನೆ, ನಿತ್ಯ ಪ್ರಾರ್ಥನೆ ಮಾಡ್ತೇನೆ. ನಾನು ನಮ್ಮ ದೇವರು ಅಂತೇಳಿ ಪೂಜೆ ಮಾಡ್ತೇನೆ, ನಾನು ಪ್ರಾರ್ಥನೆ ಮಾಡ್ತೇನೆ. ಚಂದ್ರನಾಥ ನಮ್ಮ ದೇವರು ಅಂತೇಳಿ ನಾನು ಪೂಜೆ ಮಾಡ್ತೇನೆ, ನನ್ನ ಮನೆಯಲ್ಲಿದೆ. ನಾವು ಜಾತಿಯ ಆಧಾರದಲ್ಲಿ ಸಮಾಜವನ್ನು ಒಡೆಯುವವರಲ್ಲ. ನಮಗೆ ನಮ್ಮ ಧರ್ಮದ ಉಳಿವು ಬೇಕು, ಅದಕ್ಕೋಸ್ಕರ ಈ nota ಅನ್ನುವಂಥದ್ದನ್ನು ಹೇಳೋದು.
ಚುನಾವಣೆ ಆಯೋಗಕ್ಕೆ ನಮ್ಮ ಒಂದು ಆಗ್ರಹ ಇದೆ, ಮನವಿ ಇದೆ. ಈ ಭಾಗದ ರಾಜ್ಯಸಭಾ ಸದಸ್ಯರಾದಂತಹ ವೀರೇಂದ್ರ ಹೆಗ್ಗಡೆ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಬಿ ಜೆ ಪಿಯ ರಾಜ್ಯಸಭಾ ಸದಸ್ಯರು ಇರ್ತಾರೆ. ಒಂದು ರಾಜಕೀಯ ಪಕ್ಷದ ರಾಜ್ಯಸಭಾ ಸದಸ್ಯರವರು. ಅವರ ಫೋಟೋಗಳನ್ನು ಅನೇಕ ಫ್ಲೆಕ್ಸ್ಗಳಲ್ಲಿ, ಅನೇಕ ಲಾಜಿಂಗ್ಗಳಲ್ಲಿ, ಹೋಟೆಲ್ಗಳಲ್ಲಿ ಮತ್ತು ರಸ್ತೆ ಬದಿಗೆ ಹಾಕಿ ಚುನಾವಣಾ ನೀತಿ ಸಂಹಿತೆಯನ್ನು ದುರ್ಬಳಕೆ ಮಾಡ್ತಾ ಇದ್ದಾರೆ, ನೀತಿ ಸಂಹಿತೆಯ ವಿರೋಧವಾಗಿ ನಡ್ಕೋತಾ ಇದ್ದಾರೆ. ಹೀಗಾಗಿ ಚುನಾವಣಾ ಆಯೋಗಕ್ಕೆ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ, ಆದಷ್ಟು ಬೇಗ ಅವರ ಎಲ್ಲ ಭಾವಚಿತ್ರಗಳನ್ನು ಮತ್ತು ಅವರ ಹೆಸರನ್ನು ಕೂಡ ಸಾರ್ವಜನಿಕ ಸ್ಥಳದಿಂದ ತೆರವುಗೊಳಿಸಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಒಂದು ವೇಳೆ ಇದೇನಾದರೂ ತಕ್ಷಣಕ್ಕೆ ಚುನಾವಣೆ ಆಯೋಗ ಕ್ರಮ ಕೈಗೊಳ್ಳದೆ ಹೋಗಿದ್ರೆ ಖಂಡಿತವಾಗಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ ನಾವು. ಯಾಕಂತ ಹೇಳಿದ್ರೆ ಅವ್ರೇನು ಮೇಲಿಂದ ಎಳೆದು ಬಂದವರಲ್ಲ, ಅವರು ಕೂಡ ಒಬ್ಬ ರಾಜಕೀಯ ವ್ಯಕ್ತಿಗಳೇ, ಅವರು ಕೂಡ ಒಂದು ರಾಜಕೀಯ ಪಕ್ಷದ ಸದಸ್ಯರೇ. ಬೇರೆ ಯಾರಿಗೂ ಕೂಡ ಅನ್ವಯ ಆಗದೇ ಇರುವಂಥದ್ದು, ಅವರೇನು ಸ್ಪೆಷಲ್ ಅಲ್ಲ. ಅವ್ರು ಮಾಡಿದ ಹಣೆ ಬರ ಸಾವಿರಾರಿದೆ, ಅವ್ರು ಮಾಡಿದ ಕರ್ಮಗಳು, ಪಾಪದ ಕರ್ಮಗಳು ಸಾವಿರಾರಿದೆ. ಮುಖವಾಡ ಹಾಕ್ಕೊಂಡು ದೇವತಾ ಮನುಷ್ಯ ಅಂತ ಅಂತ ಹೇಳ್ಕೊಂಡು ಅವ್ರು ದೇವತಾ ಅದು ಏನಂತದ್ದು ಆ ಮಾತನಾಡ ಏನದ ನಡೆದಾಡುವ ದೇವರಲ್ಲ ಅವ್ರೀಗ.
ಧಾರ್ಮಿಕ ಭಯೋತ್ಪಾದನೆ
ಇಲೆಕ್ಷನ್ ಟೈಮಲ್ಲಿ ಆಗಲೇ ನೀವು ಕೇಳಿದ್ರಿ, ಇದಕ್ಕೇನು ಆ, ಯಾಕೆ ಇದು ಸುಮಾರು ಜನ ಕೇಳ್ತಾರೆ ಯಾಕೆ ಕ್ರಮ ಕೈಗೊಳ್ಳಕ್ ಆಗ್ತಾ ಇಲ್ಲ ಅಂತೇಳಿ. ಅವರು ಈಗೇನಾಗ್ಬಿಟ್ಟಿದ್ದಾರೆ, ಆ, ಯಾರೇ ಕೇಳಿದ್ರು ಫಂಡ್ ಕೊಡ್ತಾರೆ. ಯಾವ ಇಲೆಕ್ಷನ್ ಅವರು ಕೂಡ ಕೇಳಿದ್ರೆ ನೀವು, ನಾ ಕೇಳಿದಾಗ ತಕ್ಷಣ ನೀವು ಒಂದು ಪಾರ್ಟಿ ಹೆಸರು ಹೇಳಿದ್ರಿ, ಇಂಥ ಪಾರ್ಟಿ ಅವರು ಅಂತೇಳಿ. ಅಲ್ಲ, ಅವ್ರು ನೋಡಿ ಕಾಂಗ್ರೆಸ್ನವ್ರು ಕರೆದ್ರು ಕೂಡ ಅವ್ರನ್ನ ಕರೆಸ್ಕೊಂಡು ಫೋಟೋ ತೆಗೆಸ್ಕೊಂಡು ಪೇಪರಿಗೆ ಬಿಡುಗಡೆ ಮಾಡ್ತಾರೆ. ಬಿ ಜೆ ಪಿ ಲೀಡರ್ ಬಂದರು ಕೂಡ ಅವ್ರನ್ನ ಕರೆಸ್ಕೊಂಡು ಅವರು ಪೇಪರಲ್ಲಿ ರಿಲೀಸ್ ಮಾಡ್ತಾರೆ. ಎಲ್ಲರಿಗೂ ಕೂಡ ಇಲೆಕ್ಷನ್ ಫಂಡ್ ಕೊಡ್ತಾ ಇದ್ದಾರೆ. ಹಿಂಗಾಗಿ ಅವ್ರನ್ನ ಯಾರೂ ಮುಟ್ತಾ ಇಲ್ಲ. ಅವರು ಏನು ನಡೆದಾಡುವ ದೇವರು ಅಲ್ಲ, ನಡೆದಾಡುವ ಎ ಟಿ ಎಂ ಆಗಿದ್ದಾರೆ ಅವರು. ನೋಡಿದ್ದಾರೆ ಎಲ್ಲರೂ ನಡೆದಾಡುವ A T M, A T M ನಡೆದಾಡುವ ದೇವ್ರು. ಆದ್ರೆ ಅವ್ರು ನಡೆದಾಡುವ ಎ ಟಿ ಎಂ ಈಗ ಅವರು, ಹಾ, ನಡೆದಾಡುವ ಎ ಟಿ ಎಂ ಅವರು.
ಧರ್ಮಸ್ಥಳದಲ್ಲಿ ಮಾತ್ರ ನೋಡಿ.
ಹ್ಮ್
ಈ ಯಾವ್ದಾದ್ರು ಸೆಲೆಬ್ರಿಟಿಗಳು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ರೆ ದೇವಸ್ಥಾನದ ಮುಂದೆ ನಿಂತ್ಕೊಂಡಿದ್ದು ಫೋಟೋ ಬರ್ತದೆ, ಗೋಪುರ ಮುಂದೆ ಇದ್ದಂಥ ಫೋಟೋ ಬರ್ತದೆ. ಆ ನಂತರ ಕೊಲ್ಲೂರಿಗೆ ಹೋದ್ರು ಕೂಡ ಅಲ್ಲಿ ದೇವಸ್ಥಾನದ ದೇವ್ರ ಮುಂದೆ ಕೈ ತೆಗೆಯೋ ಫೋಟೋ ಬರ್ತದೆ. ಇಲ್ಲಿ ಯಾರೇ ಸೆಲೆಬ್ರಿಟಿಗಳು ಬರಲಿ, ಸಿನಿಮಾ ತಾರೆಯರು ಬರಲಿ, ರಾಜಕೀಯ ಮುಖಂಡರು ಬರಲಿ, ಆ ಇವತ್ತು ಧರ್ಮಸ್ಥಳಕ್ಕೆ ಭೇಟಿ, ಇವ್ರ ಜೊತೆಗೆ ಫೋಟೋ. ಆ ಅಂದ್ರೆ ದೇವ್ರ ಜೊತೆಗೆ ಫೋಟೋ ತೆಗೆಸ್ಕೊಳ್ಳೋಕೆ ಅದನ್ನ ಫೋ ಪೇಪರ್ಗೆ ಹಾಕೋದಿಲ್ವಾ? ಅಂದ್ರೆ ಹಿಂದೂ ದೇವ್ರನ್ನ ಇಟ್ಕೊಂಡು ತಮ್ಮದು ಪ್ರಚಾರ ಮಾಡ್ಕೊ ತಮ್ಮದು ಒಂದು ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವರು. ಇದು ಎಲ್ರಿಗೂ ಗೊತ್ತಾಗ್ತಾ ಇದೆ. ನೋಡಿ, ನೀವು ರವಿಶಾಸ್ತ್ರಿ ಬಂದರು ಆ ಕುಕ್ಕೆ ಸುಬ್ರಹ್ಮಣ್ಯಂಗೆ, ಅಲ್ಲಿ ಫೋಟೋ ತೆಗೆದ್ರು, ದೇವಸ್ಥಾನದ ಫೋಟೋ, ದೇವಸ್ಥಾನ ಜೊತೆಗೆ ಫೋಟೋ ತೆಗೆಸ್ ಸಚಿನ್ ತೆಂಡೂಲ್ಕರ್ ಬಂದರು. ಆದ್ರೆ ಇಲ್ಲೇ ಯಾರೇ ಬಂದ್ರು ಕೂಡ ಅವರು ಬಂಗ್ಲೆಗೆ ಹೋಗಿ ಫೋಟೋ ತೆಗೆಸ್ಕೊಂಡು ಹಾಕ್ತಾರೆ.
ಫಲಪುಷ್ಪಮಾಲೆ ಕೊಟ್ಟು.
ಹಾ, ಅಂದ್ರೆ ದೇವ್ರಿಗೆ ಮರ್ಯಾದೆ ಇಲ್ವಾ? ಹಂಗಿದ್ರೆ ದೇವ್ರ ದೊಡ್ಡವನು, ಇವ್ರು ದೊಡ್ಡ ದೊಡ್ಡವರು. ಅಂದ್ರೆ ಹಿಂದೂ ದೇವ್ರನ್ನ ಮುಂದಿಟ್ಕೊಂಡು ಇವ್ರು ದೊಡ್ಡವ್ರು ಆಗ್ತಾ ಇದ್ದಾರೆ ಪೇಪರಲ್ಲಿ.
ಧಾರ್ಮಿಕ ಭಯೋತ್ಪಾದನೆ.
ಹಾ, ಅದನ್ನ ನಾವು ಕೇಳ್ತಾ, ಹೀಗಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಚುನಾವಣೆ ಆಯೋಗ ಇದನ್ನ ಗಮನದಲ್ಲಿ ತಗೋಬೇಕು. ಅವ್ರೇನು ದೊಡ್ಡ ದೇವರಲ್ಲ, ಅವರು ಈ ಇತಿಹಾಸ ಇನ್ನೂ ಬಯಲು ಮಾಡ್ತೇವೆ. ಇನ್ನು ಮೇಲೆ ನಾವು ಇನ್ನು ಮೇಲೆ ನೂರಕ್ಕೆ ನೂರು ಬಯಲು ಮಾಡೇ ಮಾಡ್ತೀವಿ ಅವ್ರದ್ದು.
ನಮ್ದು ಎಲೆಕ್ಷನ್ ಅಜೆಂಡವೇ ಅದೇ, ಧರ್ಮ ಉಳಿಸುವುದು, ಸತ್ಯವನ್ನು ಮೇಲೆ ತರುವುದು.
ನೀವು ಅವ್ರನ್ನ ಫೋಟೋ ಹಾಕೊಳ್ಳಕ್ ಬಿಟ್ಟು ಈ ಬೇರೆಯವ್ರಿಗೆ ಏನಾದರೂ ಅಡೆತಡೆ ಮಾಡಿದ್ರೆ ಖಂಡಿತವಾಗಿ ಮತ್ತೆ ಇಲೆಕ್ಷನ್ ನಡೆಯಕ್ ಬಿಡಲ್ಲ ನಾವು. ಖಂಡಿತ ಇಲೆಕ್ಷನ್ ಚುನಾವಣೆ ಮಾಡೋದಕ್ಕೆ ಬಿಡಲ್ಲ ನಾವು, ದೊಡ್ಡ ಗಲಾಟೆ ಆಗುತ್ತೆ. ಆದಷ್ಟು ಬೇಗ ಚುನಾವಣೆ ಆಯೋಗ ಇದನ್ನ ಗಂಭೀರವಾಗಿ ತಗೋಬೇಕಾಗುತ್ತೆ. ನೀವು ಅವ್ರನ್ನ ಫೋಟೋ ಇಟ್ಕೊಂಡು ಎಲ್ಲ ಕಡೆ ಹಾಕ್ಬಿಟ್ಟು ಲಾಡ್ಜಿಂಗ್ ಅಲ್ಲಿ ರಸ್ತೆ ಬದಿಗೆ ಅದು ಇದು ಹಾಕ್ಬಿಟ್ಟು ಆ ಬೇರೆಯವ್ರದ್ದೆಲ್ಲ ಫೋಟೋ ತೆಗೀರಿ ಅಂತ ಹೇಳಿದ್ರೆ ಸೌಜನ್ಯ ಫೋಟೋ ನಾವು ಹಾಕ್ತೇವೆ, ನಾವು ಹಾಕ್ತೇವೆ, ಗಲಾಟೆ ಆಗುತ್ತೆ ಅವಾಗ.
ನಾವು ಹಾಕ್ತೇವೆ ನಾಳೆ, ನಾವು ಹಾಕ್ತೇವೆ, ನಾವು ಹಾಕ್ತೇವೆ, ನಾವು ಹಾಕ್ತೇವೆ ಫೋಟೋ. ಗಲ್ಲಿ ಗಲ್ಲಿಯಲ್ಲಿ ಹಾಕ್ತೇವೆ ನಾವು.
ಅದಕ್ಕೆ ನೇರ ಅದಕ್ಕೆ ನೇರ ಕಾರಣನೇ ಚುನಾವಣೆ ಆಯೋಗ ಅಂತ ಹೇಳ್ತಾನೆ. ತಕ್ಷಣನೇ ಅದ್ರ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು.
ನಂಟಿದ್ರೆ ನಿಮ್ಮ ಮನೆಯಲ್ಲಿ ಇಟ್ಕೊಂಡೋಗಿ ಫೋಟೋವನ್ನು ಇಟ್ಕೊಳ್ಳಿ. ಸಾರ್ವಜನಿಕ ಜಾಗದಲ್ಲಿ ಏನು ಚುನಾವಣೆ ನೀತಿ ಸಂಹಿತೆ ಅದನ್ನೇ ಮಾಡಬೇಕು. ಅದು ತಪ್ಪಿದ್ರೆ ನಾವು ಬಿಡುವುದಿಲ್ಲ, ಅವ್ರದ್ದಿದ್ರೆ ನಮ್ದು ಫೋಟೋ ಹಾಕ್ಲಿಕ್ಕೆ ಆಗೋದಿಲ್ಲ. ಅತ್ಯಾಚಾರಿಗಳಿದ್ದು ಹಾಕ್ತೀರಿ ಅಂತ ಹೇಳಿದ್ರೆ ನಮ್ದು ಯಾಕೆ ಹೋರಾಟಗಾರದ್ದು ಹಾಕಬಾರ್ದು ನಾವು? ಆ ನ್ಯಾಯ ಕೇಳುವಾರ್ದು ಯಾಕೆ ಹಾಕಬಾರ್ದು?
ಹ್ಮ್
ಮಾಡೇ ಮಾಡ್ತೇವೆ, ಬಿಡುದಿಲ್ಲ, ಎಲ್ಲಿಯೂ ಬಿಡುದಿಲ್ಲ ಇನ್ನು ಮುಂದಕ್ಕೆ.
ಇವತ್ತಿಂದ ಶುರು. ಅವ್ರು ಏನೋ ತಿಳ್ಕೊಂಡಿರ್ಬೋದು, ಎರಡು ತಿಂಗಳು ಸುಮ್ಮನೆ ಇರ್ತಾರೆ ಆರಾಮಾಗಿರ್ಬೋದು ಅಂತ.
ಹಾ ಹಾ
ಎರಡು ತಿಂಗಳು ಅವ್ರನ್ನ ಯಾವತ್ತಿಗೂ ನೆಮ್ಮದಿ ಅಂತ ಇರಕ್ ಬಿಡಲ್ಲ.
ಹಾ
ಇವತ್ತಿಂದ ಶುರು ಬೆನ್ನತ್ತೀವಿ ಅವ್ರಿಗೆ. ನೋಡಿ, ಬಡ್ಡಿ ದಂಧೆದ್ದು ಮತ್ತೆ ಇನ್ನೊಂದು ದಲಿತರ ಮೇಲೆ ದಲಿತರ ಮೇಲೆ ಎಷ್ಟು ಕೆಟ್ಟದಾಗಿ ಒಬ್ಬನು ಯಾರ್ದೋ ಒಂದು ಫೇಕ್ ಫೇಸ್ಬುಕ್ ಪ್ರವೀಣ್ ಮದ್ದಡ್ಕ ಅಂತ ಎಷ್ಟು ಕೆಟ್ಟದಾಗಿ ಅವನು ಹಾಕಿದಾನ ಅಂತ ಹೇಳಿದ್ರೆ, ಇದೇ ಡಿ ಗ್ಯಾಂಗ್, ಇದೇ ರಾಜ್ಯಸಭಾ ಸದಸ್ಯರ ಜೊತೆಗಿರುವಂಥ ಒಬ್ಬ ಚೇಲ, ಅವರೇ ಹೇಳಿ ಹಾಕ್ಸಿದ್ದದನ್ನ. ನೀಲಿ ಶಾಲು ಅಂತ ಹೇಳಿದ್ರೆ ಜೈ ಭೀಮ್ ಅನ್ನೋದು ಒಂದು ಸ್ವಾಭಿಮಾನದ ಪ್ರತೀಕ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಕೂಡ ಈ ದೇಶದ ಒಂದು ಸ್ವಾಭಿಮಾನದ ಪ್ರತೀಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಈ ದೇಶದ ಒಂದು ಹೆಮ್ಮೆಯ ಪ್ರತೀಕ ನೀಲಿ ಶಾಲು. ಆ ನೀಲಿ ಶಾಲು ಬಗ್ಗೆ ಎಷ್ಟು ಕೆಟ್ಟದಾಗಿ ಬರೆದಿದ್ದಾನೆ ಇವತ್ತಿಗೂ ಕೂಡ ನೋಡಿ, ಅವನನ್ನು ಅರೆಸ್ಟ್ ಮಾಡೋಕ್ಕಾಗಿಲ್ಲ.
ಅದೇ ಇನ್ನು ಬೇರೆ ಏನಾದರೂ ಆಗಿದ್ರೆ ದಿನ ಒಂದು ಇಪ್ಪತ್ನಾಲ್ಕು ತಾಸಲ್ಲಿ ರಾತ್ರೋರಾತ್ರಿ ಅರೆಸ್ಟ್ ಮಾಡಿಬಿಡ್ತಿದ್ರು. ಈಗ ನಾನು ಹೇಳ್ತಾ ಇದ್ದೀನಿ, ದಲಿತರ ಬಗ್ಗೆ ಅನ್ಯಾಯ ಆದರೆ, ಅಟ್ರಾಸಿಟಿ ಆದರೆ ಇವತ್ತಿನವರೆಗೂ ಕೂಡ ಅವರು ಇದನ್ನು ಮಾಡ್ತಾ ಇಲ್ಲ. ಹೀಗಾಗಿ ಇಡೀ ಸೌಜನ್ಯ ಹೋರಾಟ ಸಮಿತಿ ಈ ದಲಿತರ ಪರವಾಗಿ ನಾವು ನಿಂತ್ಕೊಳ್ತೇವೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಬಡ್ಡಿ ದಂಧೆ ಇವತ್ತು ರಾಜ್ಯದಲ್ಲಿ ಪ್ರತಿದಿನ ಒಂದಲ್ಲ ಎರಡು ಹೆಣ್ಮಕ್ಳು ಸುಸೈಡ್ ಮಾಡ್ಕೋತಾ ಇದ್ದಾರೆ, ಅಥವಾ ಅವರು ಪೂರ್ತಿಯಾಗಿ ಮಾನಸಿಕವಾಗಿ ಅಸ್ವಸ್ಥರಾಗ್ತಾ ಇದ್ದಾರೆ ಬಡ್ಡಿ ದಂಧೆಯಿಂದ. ಅದರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಈ ಹೋರಾಟದಲ್ಲಿ ಮತ್ತು ಈ ನಮ್ಮ nota ನಮ್ಮ ಅಭಿಯಾನದಲ್ಲಿ ಅವೆಲ್ಲ ವಿಷಯಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ನೋಡಿ, ಆ ಚುನಾವಣೆ ಈಗ ನೋಡಿ ಎಲ್ಲೇ ಹೋದರೂ ಕೂಡ ನಾವು ದುಡ್ಡು ಸಾಗಿಸಂಗಿಲ್ಲ, ಹೌದಾ? ನಾನು ಬಹಳ ಒಂದು ಟೆಕ್ನಿಕಲ್ ತಾಂತ್ರಿಕವಾದಂಥ ಪ್ರಶ್ನೆಯನ್ನು ನಾನು ಚುನಾವಣೆ ಆಯೋಗಕ್ಕೆ ನಾನು ಕೇಳ್ತಾ ಇದ್ದೀನಿ. ದುಡ್ಡನ್ನು ಸರ್ ನಾವು ಸಾಗ್ಸಂಗಿಲ್ಲ. ಇವರು ವಾರ ವಾರ ಬಟ್ ದುಡ್ಡನ್ನು ಕ್ಯಾಶೇ ತಗೊಂಡು ಹೋಗ್ತಾ ಇದ್ದಾರಲ್ಲ, ಅವ್ರನ್ನ ಯಾಕೆ ಬಿಡ್ತಾ ಇದ್ದೀರಿ ನೀವು? ಆ ದುಡ್ಡನ್ನ ದುಡ್ಡು ಹಂಚಾಕೇನೆ ಕೊಟ್ಬಿಟ್ರಿ ಅವರು, ಹೌದ್ ತಾನೆ? ಕ್ಯಾಶನ್ನು ಕಲೆಕ್ಟ್ ಮಾಡ್ಕೋತಾ ಇದ್ದಾರೆ. ಎ ಟಿ ಎಮ್ ಇಂದ ಏನಾದರೂ ಅವರು ಆನ್ಲೈನ್ ಟ್ರಾನ್ಸಾಕ್ಷನ್ ಇದೆಯಾ?
ರಾಜಕೀಯ ವ್ಯಕ್ತಿಗಳವರು.
ಅವ್ರು ರಾಜಕೀಯ ವ್ಯಕ್ತಿಗಳು, ಅಲ್ಲೇ ದುಡ್ಡು ಹಂಚಕ್ಕೆ ಅವ್ರು ಯೂಸ್ ಮಾಡ್ಕೋತಾರಪ್ಪ. ಹಾಗಿದ್ರೆ ವಾರದ ಬಡ್ಡಿ ನೀವು ನಿಲ್ಲಿಸ್ತೀರೋ ಇಲ್ಲೋ? ವಾರದ ಬಡ್ಡಿ ನಿಲ್ಲಲೇಬೇಕು. ಯಾಕಂತ ಹೇಳಿದ್ರೆ ರಾತ್ರೋರಾತ್ರಿ ಪಾಪ ಆ ರೋಗಿಗಳನ್ನ ಕಾರಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೂ ಕೂಡ ಅವರು ಕಾರ್ ನಿಲ್ಲಿಸಿ ಬ ಇದನ್ನೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಮತ್ತೆ ನೀವು ಇವ್ರದ್ದು ಸಂಘದವ್ರನ್ನೂ ಚೆಕ್ ಮಾಡ್ಬೇಕಲ್ಲ ನೀವು. ವಾರ ಬಡ್ಡಿ ನೀವು ಕಲೆಕ್ಟ್ ಮಾಡುವಾಗೇನೇ ಇಲ್ಲ, ಯಾಕೆ ಕಲೆಕ್ಟ್ ಮಾಡ್ತಾ ಇದ್ದೀರಿ? ಚುನಾವಣೆ ಆಯೋಗ ಇದನ್ನು ಗಂಭೀರವಾಗಿ ತಗೋಬೇಕು ಸರ್. ಇದನ್ನ ವಾರ ಬಡ್ಡಿ ದುಡ್ಡಲ್ಲೇ ತಗೋತಾರೆ ತಾನೇ ಅವರು, ಎವ್ರಿ ವೀಕ್ ದುಡ್ಡಲ್ಲೇ ತಗೋ ಆ ದುಡ್ಡು ಅವರು ಇಲೆಕ್ಷನಿಗೆ ಬಳಕೆ ಮಾಡಿ ಏನು ಗ್ಯಾರಂಟಿ, ಎಲ್ಲಿ ಅಕೌಂಟಬಿಲಿಟಿ ಇದೆ? ಹೀಗಾಗಿ ಅದನ್ನು ಕೂಡ ನಿಲ್ಲಿಸ್ಬೇಕು. ಬಡ್ಡಿ ಬಡ್ಡಿ ದಂಧೆನೂ ನಿಲ್ಲಿಸ್ಬೇಕು ಅದನ್ನು. ಅವರು ಏನೋ ಡಿಜಿಟಲ್ ಇಂಡಿಯಾ, ಡಿಜಿಟಲ್ ಧರ್ಮಸ್ಥಳ ಮಾಡ್ತೀವಿ ಅಂತ ಹೇಳಿದ್ರು ಮೋದಿಜಿಯವರು ಬಂದಾಗ. ಇಲ್ಲೊಂದು ಕಾರ್ಯಕ್ರಮ ಮಾಡಿದರು ಡಿಜಿಟಲ್ ಡಿಜಿಟಲ್ ಅಂತ. ಇವೆಲ್ಲ ನೋಡಿ ತೋರಿಕೆಗೋಸ್ಕರ. ಅವ್ರಿಗೆ ಕ್ಯಾಶ್ ಎದಕ್ಕಂತ ಹೇಳಿದ್ರೆ ಬ್ಲ್ಯಾಕ್ ಮನಿ ಇದ್ದಿದ್ದನ್ನು, ವೈಟ್ ಮನಿ ಇದ್ದಿದ್ದನ್ನು ಬ್ಲ್ಯಾಕ್ ಮಾಡುವಂಥ ಒಂದು ಕೇಂದ್ರ ಮಾಡ್ಕೊಂಡಿದ್ದಾರೆ ಅವರು. ಈಗ ಕ್ಯಾಶ್ ಇದ್ರೇ ಅವರು ಮೇಲಿನವ್ರಿಗೆ, ಈಗ ರಾಜಕೀಯದವ್ರಿಗೆ ಇಲೆಕ್ಷನ್ ಫಂಡ್ ಕೊಡೋದು ಹೆಂಗೆ?
ಅಲ್ವ?
ಅವರು ಅಲ್ಲಿ ಕ್ಯಾಶ್ ತೊಗೊಂಡಿರ್ತಾನೆ ಇವರು ಇಲೆಕ್ಷನ್ ಬ್ಲ್ಯಾಕ್ ಮನಿ ಕೊಡೋಕ್ಕೆ. ಆನ್ಲೈನ್ ತೊಗೊಂಡ್ರೆ ಹೆಂಗೆ ಟ್ರಾನ್ಸ್ಫರ್ ಮಾಡ್ತಾರೆ ಇವರು? ಹಿಂಗಾಗಿ ಪ್ರತಿಯೊಂದನ್ನು ಕ್ಯಾಶಲ್ಲೇ ತೊಗೊಳ್ಳೋದು ಇವರು, ಪುಸ್ತಕದಲ್ಲಿ ಬರೆಯೋದು. ಹಾಂ, ಹಳೆ ನಮ್ಮದು ಇದರಲ್ಲಿ ಸೋಡಾ ಚೀಟಿ, ಹಿಂದೆ ನಮ್ಮ ಕಿರ ಹಿಂದೆ ನಮ್ಮದು ಕಿರಾಣಿ ಅಂಗಡಿ ಇತ್ತು, ಅಲ್ಲಿ ಬರ್ಕೊಂಡು ಇಟ್ಕೋತಿದ್ರು.
ಸೋಡಾ ಚೀಟಿ, ಸೋಡಾ ಚೀಟಿ.
ಕಿರಾಣಿ ಅಂಗಡಿಯಲ್ಲಿ ಕೂಡ ಈಗ ಏನಿದೆ, ಕಂಪ್ಯೂಟರೈಸ್ಡ್ ಸ್ಲಿಪ್ ಬರ್ತದೆ. ಹಾಂ, ಈಗ ಇವರು ಡಿಜಿಟಲ್ ಅಂತ ಹೇಳ್ಕೊಂಡು ಚೀಟಿ ಬರೆದು ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅದೇ ದುಡ್ಡನ್ನೇ ಇವ್ರು ಕೊಡೋದು ರಾಜಕೀಯದವ್ರಿಗೆ. ಇಲೆಕ್ಷನ್ ಫಂಡ್ ನಡೆದಾಡುವ ಎ ಟಿ ಎಮ್ ಅವರು ಏನಿದಾರಲ್ಲ, ನಡೆದಾಡುವ ಎ ಟಿ ಎಮ್ ಅವರು ರಾಜಕೀಯದವ್ರು ಎಲ್ಲರೂ ಯಾಕೆ ಬರ್ತಾ ಇದ್ದಾರೆ ಹೇಳಿ ಈಗ? ಆ ಎಲ್ಲ ಪಕ್ಷದವರು ಬಂದು ಬಂದು ಫೋಟೋ ತೆಗೆಸ್ಕೊತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಫಂಡ್, ಇಲೆಕ್ಷನ್ ಫಂಡ್ ಇಷ್ಟೇ, ಜನರಿಗೆ ಅರ್ಥ ಆಗ್ಬೇಕಿದು. ಹಿಂಗಾಗಿ ಕ್ಯಾಶ್ ಕಲೆಕ್ಟ್ ಮಾಡ್ತಾರೆ.